ಶಾಸಕ Channabasappa ನೇತೃತ್ವದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣ ಗೌಡರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಶಿವಮೊಗ್ಗ ನಗರದ ರಾಗಿಗುಡ್ಡ ಬಂಗಾರಪ್ಪ ಬಡಾವಣೆಯಲ್ಲಿ ಗಣೇಶ ಮೂರ್ತಿ ಭಗ್ನಗೊಳಿಸಿರುವ ಹಾಗೂ ನಗ ನಾಗರ ವಿಗ್ರಹವನ್ನ ಚರಂಡಿಗೆ ಎಸೆದಿರುವ ಆರೋಪ ಕೇಳಿಬಂದಿತ್ತು. ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಮತ್ತು ಅನೈತಿಕ ಚಟುವಟಿಕೆಗಳ ಕುರಿತು ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಈ ಕುರಿತು ತನಿಖೆ ನಡೆಸಿ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸುವಂತೆ ಶಿವಮೊಗ್ಗ ಬಿಜೆಪಿ ನಿಯೋಗ ಇಂದು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಘಟನೆ ನಡೆದ ಬಡಾವಣೆಯಲ್ಲಿ ಸಿದ್ದಿಕಿ ಎಂಬ ವ್ಯಕ್ತಿಯೊಬ್ಬರು ನಿರ್ಮಿಸುತ್ತಿರುವ ಕಟ್ಟಡದ ಕುರಿತು ಗಂಭೀರ ಆರೋಪ ಮಾಡಿದ್ದಾರೆ. ಈ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೆಲ ದಿನಗಳಿಂದ ಅನೈತಿಕ ಹಾಗೂ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಈ ಕಟ್ಟಡವನ್ನ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ನಿರ್ಮಿಸಲಾಗಿದೆ ಎಂದು ಆರೋಪಿಸಲಾಗಿದೆ. ಈ ಹಂತ ಈ ಇಂತಹ ಕಟ್ಟಡಗಳ ತೆರವಿಗೆ ಪಾಲಿಕೆ ಅಧಿಕಾರಿಗಳು ಮುಂದಾಗಬೇಕು ಎಂದು ಮನವಿ ಸಲ್ಲಿಸಿದ್ದಾರೆ.
Sir welcome sir.
ಏ ಅಲ್ಲಿ ಹೊರಗಡೆ ಮೆಮೊರಂಡಮ್ ಕೊಡೋದಪ್ಪ.
ಮನೆ ಒಟ್ಟಕ್ಕೆ ಮೇಲ್ನೋಟಕ್ಕೆ ಕಂಡು ಬಂದಿರೋ ಒಂದು ಸಂಗತಿ. ಸೊ ಅಂಥ ಮನೆಗಳನ್ನು ಅಲ್ಲಿ ಇಟ್ಕೊಂಡ್ರೆ ಶಾಂತಿನಗರದೊಳಗಡೆ ಏನಾದ್ರು ಒಟ್ಟಿಗೆ ಯೋಚನೆ ಮಾಡಿ ಮಾಡಿರುವಂಥ ಕೆಲಸ. ಇವನೊಬ್ಬ ಬಂದು ಮಾಡಿರುವಂಥ ಪರಿಣಾಮ ಮತ್ತೊಂಥರ ವಾತಾವರಣ ಅಲ್ಲಿ ತಿಳಿಯಾದಂಥ ವಾತಾವರಣ ಹಾಳಾಗುತ್ತೆ ಅಂತ ಗೊತ್ತಾಗುತ್ತೆ. ಒಂದು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಒಬ್ಬ ಸಾಮಾನ್ಯ ವ್ಯಕ್ತಿ ಮನೆ ಕಟ್ಕೊಂಡಿದ್ರು, ಅಕ್ರಮವಾಗಿ ಕಟ್ಕೊಂಡಿದ್ರು, ಅವನಿಗೆ ವಿದ್ಯುತ್ ಕೊಡದೇ ಇರುವಂಥ ಸ್ಥಿತಿ ಬಂದಿದೆ. ಈಗ ನಾವು ಕೊಡ್ತೀವಿ. ಹಿಂದೂಗಳ ವಿರುದ್ಧವಾದಂಥ ಮಾನಸಿಕತೆ ಇರುವಂಥ ಒಬ್ಬ ವ್ಯಕ್ತಿ ಇಡೀ ವ್ಯವಸ್ಥೆನ ಹಾಳು ಮಾಡಲಿಕ್ಕೆ ಹೊರಟಿದ್ದಾನೆ. ಏನಾಗಿದೆ ಅಲ್ಲಿರುವಂಥ ಇಂಜಿನಿಯರ್ಗಳಿಗೆ ಅಕ್ರಮ ಕಟ್ಟಡ ಮಾಡಿರೋ ಕಾಣಿಸ್ಲೇ ಇಲ್ಲ. ಏನು ಈಗ ಒಂದಕ್ಕೊಂದೊಂದಕ್ಕೂ ಲಿಂಕ್ ಆಗ್ತಾ ಹೋಗ್ತದೆ. ಈ ಮಾನಸಿಕತೆ ಇಲ್ಲದನ್ನ ನಾವು ಬಲವಾದ ಸರಿಯಾದಂಥ ರೀತಿಯಲ್ಲಿ ಅವನಿಗೆ ಬಲಿ ಹಾಕಿದವರಿಗೆ ಹಿಂದೂಗಳ ಭಾವನೆಗಳಿಗೆ ಗೌರವ ಕೊಡದೇ ಇರುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇರೋದಾದ್ರೆ ನಿನ್ನ ಮಗನೇ ಇಲ್ಲಿರಬೇಡ ಅಂತ ಹೇಳ್ತೀವಿ. ಇದು ನಮ್ದು ಇರೋಂಥ ಒಂದು ಒಟ್ಟು ಮಾನಸಿಕತೆ. ನಿನಗೆ ನಿನ್ನ ಮನೆ ಎದುರುಗಡೆ ಏನು ಅದನ್ನೇ ನೀವು ಮಾಡಬಹುದು. ರಾಮಣ್ಣ ಶೆಟ್ಟಿ ಗಣಪತಿ ದೇವಸ್ಥಾನದ ಎದುರುಗಡೆನೆ ಬೆಂಕಿ ಹಾರಿಬಿಡುತ್ತ, ಇಲ್ಲಿವರೆಗೆ ಯಾವುದು ಕಂಡು ಬಂದಿಲ್ಲ.
ಬಾಣ.
ಶಾಂತಿನಗರದ ಮೇಲ್ಭಾಗದಲ್ಲಿರುವಂಥ ಬಂಗಾರಪ್ಪ ಬಡಾವಣೆ, ಬಂಗಾರಪ್ಪ ಬಡಾವಣೆ ಅಲ್ಲಿರುವಂಥ ನಿವಾಸಿಗಳು ಅವರ ನಂಬಿಕೆಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ತಮ್ಮ ಭಕ್ತಿಯನ್ನು ಪ್ರಕಟ ಮಾಡ್ತಾಯಿದ್ರು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು, ನಮಗೆಲ್ಲ ಒಳ್ಳೇದು ಮಾಡು, ದೇಶಕ್ಕೆ ಒಳ್ಳೇದು ಮಾಡು ಅಂತ ಹೇಳಿ. ಆ ಜಾಗದಲ್ಲಿದ್ದಂಥ ದೇವಾಲಯವನ್ನು, ವಿಗ್ರಹಗಳನ್ನು ಕಿತ್ತು ಹಾಕುವಂಥ ಕೆಲಸವನ್ನು ಮುಸಲ್ಮಾನ್ ದುಷ್ಕರ್ಮಿ ಇದನ್ನು ಮಾಡಿದ್ದಾರೆ. ಮುಸಲ್ಮಾನ್ ದುಷ್ಕರ್ಮಿಗಳ ಬಂಧನ ಆಗಬೇಕು ಅಂಥೇಳಿ ಅವತ್ತನ್ನು ಒತ್ತಾಯ ಮಾಡಿದ್ವಿ. ಯಾರನ್ನು ಬಂಧನ ಮಾಡಬೇಕು, ಯಾರ ಬಗ್ಗೆ ಕ್ರಮವನ್ನು ತಗೊಳ್ಬೇಕು, ಯಾವ್ಯಾವ ರೀತಿಯನ್ನು ಕ್ರಮ ತಗೊಳ್ಬೇಕು ಅಂತ ಈಗಾಗಲೇ ರಕ್ಷಣಾ ಇಲಾಖೆ ಜೊತೆ ನಾವು ಮಾತುಕತೆಗಳನ್ನು ಮಾಡಿದ್ದೇವೆ. ಆದರೆ ಅಕ್ರಮವಾಗಿ ಕಟ್ಟಡ ಕಟ್ಟಿರುವಂಥದ್ದು ಇಲ್ಲಿ ಇನ್ನೊಂದು ವಿಪರ್ಯಾಸದ ಸಂಗತಿ. ಅಕ್ರಮ ಕಟ್ಟಡ ಕಟ್ಟಿದ್ದಾನೆ, ಅಕ್ರಮ ಕಟ್ಟಿ ಕಟ್ಟಡ ಕಟ್ಟಿ ನನ್ನ ಮನೆ ಬಾಗಿಲು ತೆಗೆದಂಥ ಸಂದರ್ಭದಲ್ಲಿ ಎದುರುಗಡೆ ಹಿಂದೂ ದೇವತೆಗಳು ಇರಬಾರ್ದು ಅಂತ ಹೇಳಿ ಯೋಚನೆಯನ್ನು ಮಾಡಿ ಕಾಲಿಂದ ಒದ್ದು ಅದನ್ನು ಮುರಿದಾಕಿರುವಂಥದ್ದು, ಕಿತ್ತಾಕಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಚರಂಡಿಗೆ ಹಾಕ್ತಾರೆ ಅದನ್ನು, ಅದನ್ನು ತಗೊಂಬಂದು ಮತ್ತಿಟ್ಟು ಪೂಜೆ ಮಾಡುವಂಥ ಪ್ರಕ್ರಿಯೆಗೆ ಹೋಗುತ್ತೆ. ಅದನ್ನು ಪವಿತ್ರಗೊಳಿಸುವಂಥ ಕೆಲಸವನ್ನು ಹಿಂದೂ ಸಮಾಜ ಮಾಡುತ್ತೆ ಮಾಡುತ್ತೆ.
ಆದರೆ ಅಲ್ಲಿ ಆ ದೇವಸ್ಥಾನ ಇದ್ದೇ ಇರುತ್ತೆ, ವಿಗ್ರಹಗಳು ಇದ್ದೇ ಇರುತ್ತೆ. ನಿಮ್ಮ ಮನೆ ಅಲ್ಲಿ ಇರಲಿಕ್ಕೆ ಬಿಡೋದಿಲ್ಲ ಯಾಕೆ ಅಂತ ಹೇಳಿದ್ರೆ, ನಿನ್ನ ಹಿಂದೂ ದೇವರನ್ನು ನೋಡಲಿಕ್ಕೆ ಯೋಗ್ಯತೆ ಇಲ್ಲದಿರುವಂಥ ಒಬ್ಬ ವ್ಯಕ್ತಿ ಆ ದೇವಸ್ಥಾನದ ಎದುರುಗಡೆ ಇರಲಿಕ್ಕೆ ನಾಲಾಯಕಿದ್ದಾರೆ ಅವರು. ಹಾಗಾಗಿ ಆ ಮನೆಯನ್ನು ಧ್ವಂಸ ಮಾಡಬೇಕು. ಆ ಮನೆಯನ್ನು ಅಕ್ರಮ ಆಗಿರೋದ್ರಿಂದ ಅದನ್ನು ಆ ಬಿಲ್ಡಿಂಗನ್ನು, ಕಟ್ಟಡವನ್ನು ಒಡೆದಾಕಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೇವೆ. ನೂರ ಎಂಬತ್ತೇಳರ ಕಾಯ್ದೆ ಅಡಿ ಒಳಗಡೆ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಒಂದು ಅಕ್ರಮ, ಇನ್ನೊಂದು ಅದರೊಳಗಡೆ ಇನ್ನೊಂದಷ್ಟು ಬಡವರಿಗೆ ಸಂಬಂಧಪಟ್ಟಂಥ ಆ ಜಾಗವನ್ನು ಹೊಡ್ಕೊಳ್ಳುವಂಥ ಒಂದು ಹುನ್ನಾರ, ಇದು ಕೂಡ ನಡೀತಾ ಇದೆ. ಸರ್ವೆ ನಂಬರಲ್ಲಿದೆ, ರೆವಿನ್ಯೂನಲ್ಲಿದೆ, ಯಾವುದರ ಅಡಿಯಲ್ಲಾರು ಇರಲಿ ಅದು. ಆದರೆ ಅದು ಅಕ್ರಮ ಕಟ್ಟಡ ಶಿವಮೊಗ್ಗ ನಗರದ ವ್ಯಾಪ್ತಿಯಲ್ಲಿದೆ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕಾಗತ್ತೆ. ತಗೊಳ್ತೀನಿ ಅನ್ನೋ ಮಾತನ್ನು ಆಯುಕ್ತರು ಹೇಳಿದ್ದಾರೆ. ಹಾಗಾಗಿ ಯಾರು ಆ ಒಂದು ದುಷ್ಟ ದುಷ್ಕರ್ಮಿಗಳು, ಮುಸಲ್ಮಾನ್ ದುಷ್ಕರ್ಮಿಗಳಿದ್ದಾರೆ, ಅವರ ಹೆಡೆಮುರಿಯನ್ನು ಕಟ್ಟದೆ ಹೋದರೆ ರಕ್ಷಣಾ ಇಲಾಖೆ ಶಿವಮೊಗ್ಗದೊಳಗೆ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಟ್ಟಿ ಅಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಅವರು ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ, ಅವನು ಒಪ್ಕೊಂಡಿದ್ದಾನೆ. ನೋಡಿದೆ ನಾನು ವಿಡಿಯೋದಲ್ಲಿ, ಒಪ್ಕೊಂಡಿದ್ದಾನೆ, ಹೌದು ನಾನು ಒದ್ದಿದ್ದೇನೆ, ನನಗೆ ನೋಡಿದ್ರೆ ತೆಗಿಯೋಕ್ಕಾಗೋದಿಲ್ಲ, ನಿನ್ನ ಕಣ್ಣೇ ಕಿತ್ತು ಬಿಡ್ತೀವಿ ಹೊಟ್ಟೆ ಅಂತ ಹೇಳಿ ತೀರ್ಮಾನ ಮಾಡಿಬಿಟ್ರೆ ಜನ ಏನು ಮಾಡ್ತೀರಾ ನೀವು? ನೀನು ಯಾವುದು ನೋಡಬೇಡಪ್ಪ ನೀನು ಅಂತೇಳಿ ಜನ ತೀರ್ಮಾನ ಮಾಡಿಬಿಟ್ರೆ ಎಲ್ಲಿಗೆ ಹೋಗುತ್ತೆ? ಅದಕ್ಕೆ ಅವಕಾಶ ಕೊಡಬಾರ್ದು, ಕೊಡೋದಿಲ್ಲ. ಆದರೆ ನೀನು ಆ ದೇವಸ್ಥಾನದ ಎದುರುಗಡೆ ಮನೆ ಕಟ್ಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಕಾಡಿನಲ್ಲಿ ವಾಸ ಮಾಡ್ತೀಯೋ, ಗಡಿ ಪ್ರದೇಶದ ದೂರದಲ್ಲಿ ವಾಸ ಹೋಗಿ ವಾಸ ಮಾಡ್ತೀಯೋ, ಈ ಊರು ಖಾಲಿ ಮಾಡಬೇಕಷ್ಟೇ. ನೀನು ನೀನು ಇಲ್ಲಿಲಿಕ್ಕೆ ಯೋಗ್ಯ ಅಲ್ಲ. ನೀನು ಜಾಗ ಖಾಲಿ ಮಾಡಿಸೋ ಕೆಲಸ, ಮನೆಯನ್ನು ಅಕ್ರಮವಾಗಿ ಕಟ್ಟಿರುವಂಥ ಮನೆಯನ್ನು ಒಡೆಸಾಕುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ, ಹಿಂದೂ ಸಮಾಜ ಮಾಡುತ್ತೆ. ಯಾವಾಗ ನಿನಗೆ ಹಿಂದೂ ದೇವಾನು ದೇವತೆಗಳನ್ನು ನೋಡಿ ಗೌರವ ಸಮರ್ಪಣೆ ಮಾಡಬೇಕು ಅಂತ ಅನ್ಸತ್ತೋ ಅವತ್ತು ಶಿವಮೊಗ್ಗದ ಒಳಗಡೆಗೆ ಬರಬೇಕಷ್ಟೇ ನೀನು. ಇಲ್ಲ ಅಂದರೆ ನೀನು ಬರದೇ ಇದ್ದರೆ, ಶಿವಮೊಗ್ಗದಲ್ಲಿ ನೀನು ಇಲ್ಲದೆ ಇದ್ರೆ ನಮಗೇನು ನಷ್ಟ ಇಲ್ಲ. ಇಡೀ ಹಿಂದೂ ಸಮಾಜ ಶಾಂತಿನಗರದಲ್ಲಿ ಶಾಂತಿ ಕಾಪಾಡೋ ಕೆಲಸಕ್ಕೋಸ್ಕರ ಅನೇಕ ಸಿದ್ಧತೆಗಳನ್ನು ಮಾಡಿಕೊಂಡಿತ್ತು, ತಯಾರಿಗಳನ್ನು ಮಾಡಿಕೊಂಡಿದೆ ಶಾಂತಿಯನ್ನು ನೆಲೆಸಬೇಕು ಅನ್ನೋ ಕಾರಣಕ್ಕೋಸ್ಕರ. ಮೊನ್ನೆ ರಾತ್ರಿ ನಾನು ಆ ಭಾಗಕ್ಕೆ ಹೋದಾಗ ಆ ಪ್ರಮುಖವಾದಂಥ ರಸ್ತೆ ಒಳಗಡೆನೆ ಒಂದು ಮನೆ ಒಳಗಡೆ ದೇವರನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು ಮುಸಲ್ಮಾನರ ಹಬ್ಬದ ಹಿನ್ನೆಲೆಯಲ್ಲಿ. ಅದರ ಪರಿಣಾಮ ಎದುರುಗಡೆ ಇರೋಂಥ ಹಿಂದೂಗಳೇನಾದ್ರು ಹೋಗಿ ತಡೆದ್ರ ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಂತೇಳಿ. ನಮಗೆ ಮುಕ್ಕೋಟಿ ದೇವತೆಗಳ ಜೊತೆಗೆ ಈ ಅಲ್ಲ ನಮಗೆ ದೊಡ್ಡನಲ್ಲ, ಅಲ್ಲನನ್ನು ಕೂಡ ನಾವು ಎಲ್ಲೋ ಒಂದು ಕಡೆಗೆ ಮುನ್ನೂರು ಮುಕ್ಕೋಟಿ ದೇವತೆಗಳ ಜೊತೆ ಅಲ್ಲನ್ನು ಸೇರಿಸ್ಕೊಳ್ಳೋದು ನಮಗೇನು ಬೇಜಾರಿಲ್ಲ. ಆದರೆ ಒಬ್ಬ ನಾಗದೇವತೆಯನ್ನು, ಒಬ್ಬ ಗಣೇಶನನ್ನು ಬೇಡ ಅಂತ ಹೇಳುವಂಥ ಮುಸಲ್ಮಾನ್ ಸಮಾಜದ ವ್ಯಕ್ತಿಗಳ ಜೊತೆಗೆ ನಮ್ಮದು ಸಂಬಂಧ ಇಲ್ಲ ರೀ.
ನಾವು ಹೇಗೆ ನಡ್ಕೊಳ್ತಿದ್ದೇವೆ ನೀವು ಹಾಗೆ ನಡ್ಕೊಳ್ಬೇಕು. ನಾವು ಯಾವತ್ತೂ ಅಲ್ಲ ಬೇಡ ಅಂತ ಹೇಳಿಲ್ಲ, ಅಲ್ಲಿ ಇಡಬೇಡಿ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ ಎಂಟರಲ್ಲಿ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ತಾತ್ಕಾಲಿಕ ಒಂದು ದೇವಸ್ಥಾನದಲ್ಲಿ ಇರುವಂಥ ಒಂದು ಎರಡು ಪ್ರತಿಮೆಗಳನ್ನು ಬಂದ್ಬಿಟ್ಟು ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸಿರುವಂಥ ವ್ಯಕ್ತಿ ತೆರವುಗೊಳಿಸಿರುವಂಥವರು ಎದುರುಗಡೆ ಇರುವಂಥ ಒಂದು ಬಿಲ್ಡಿಂಗ್ನಲ್ಲಿ ಒಂದು ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದು ಅಪೂರ್ಣ ಕಟ್ಟಡ ಆಗಿರುತ್ತೆ, ಅನಧಿಕೃತವಾಗಿರುತ್ತೆ. ಆದ್ದರಿಂದ ಅದನ್ನು ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳಿ ಅನ್ನೋದ್ರ ಬಗ್ಗೆ ಈಗಾಗಲೇ ಆ ದೂರು ಅರ್ಜಿಗಳು ಸ್ವೀಕಾರ ಆಗಿರುತ್ತೆ. ಶನಿವಾರ ರಾತ್ರಿ ನಡೆದಂಥ ಘಟನೆ ಇದು. ಈ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ surveyor, revenue inspector, revenue officers, engineers ಅವರಿಂದ ಹಲವಾರು ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೇವೆ. ಯಾವುದೇ ಒಂದು ಅನಧಿಕೃತ ಕಟ್ಟಡವಾಗಿದ್ದರೂ ಕೂಡ ಕರ್ನಾಟಕ ಕಾರ್ಪೊರೇಷನ್ ವಿಧಿ ನೂರ ಎಂಬತ್ತೇಳರ ಸಂಬಂಧಪಟ್ಟ ವಿಧಿಗಳ ಅನ್ವಯ ನಾವು ಅದನ್ನು ಕ್ಲಿಯರ್ ಮಾಡಬೇಕಾಗಿರುತ್ತೆ. ಇದು ಸರ್ವೆ ನಂಬರ್ ನೂರ ಎಪ್ಪತ್ತೆಂಟು ಎನ್ನುವಂಥ ಒಂದು ಖಾಸಗಿ ಸರ್ವೆ ನಂಬರ್ನಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ನಿರ್ಮಾಣ ಮಾಡುತ್ತಿರುವಂಥ ಒಂದು ಅನಧಿಕೃತ ಕಟ್ಟಡವಾಗಿರುತ್ತೆ. ಆದರೆ ಕರ್ನಾಟಕ ಕಾರ್ಪೊರೇಷನ್ ವಿಧಿ ನೂರ ಎಂಬತ್ತೇಳರ ವಿಧಿಗಳ ಅನ್ವಯ ಅನಧಿಕೃತ ಕಟ್ಟಡಗಳನ್ನು ಯಾವ ರೀತಿ ತೆರವುಗೊಳಿಸಬೇಕು ಅನ್ನುವಂಥ ಪ್ರಕ್ರಿಯೆಗಳಿದೆ. ಆ ಪ್ರಕ್ರಿಯೆಗಳ ಅನುಸಾರ ನಾವು ನಿಯಮಾನುಸಾರ ಕ್ರಮವನ್ನು ನಾವು ಆದ್ಯತೆ ಮೇಲೆ ಕಾರ್ಪೊರೇಷನ್ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ನಡೆಸ್ತೇವೆ. ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ ಎಂಟರಲ್ಲಿ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ತಾತ್ಕಾಲಿಕ ಒಂದು ದೇವಸ್ಥಾನದಲ್ಲಿ ಇರುವಂಥ ಒಂದು.